ಇದೇನಿದು ಮನೆಯೆಲ್ಲ ಸೈಲೆಂಟ್ ಆಗೈತೆ? ದೇವಪ್ಪ, ದೇವಮ್ಮ, ಯಾಕಮ್ಮ ಹಿಂಗೆ ಕೂತ್ಕೊಂಡಿದ್ಯಾ?
ಅಖಿಲಮ್ಮ, ಇವಾಗ ಬಂದ್ರಾ? ಬಾಮ್ಮ ಬಾ. ಮೇಘ, ಚಾಪೆ ಎತ್ಕೊಂಬಮ್ಮ.
ಚಾಪೆ ಏನು ಬೇಡ. ಯಾಕೆ ನೀವು ಎಲ್ಲ ಹಿಂಗೆ ಕೂತಿರೋದು? ಏನಾಯ್ತು?
ನಮ್ಮ ಪರಿಸ್ಥಿತಿ ಏನು ಕೇಳ್ತೀಯ ಬಿಡಮ್ಮ. ಯಾಕ ನಂಗೆ ಬೇಜಾರಾಗ್ಬಿಟ್ಟೈತೆ ಅಖಿಲಮ್ಮ. ಏನು ಅಖಿಲಮ್ಮ, ಊಟದಾಗಿಂದು ಇವಾಗ ಇದೇ ಕಷ್ಟ, ಇವಾಗೂ ಇದೇ ಕಷ್ಟ. ಯಾಕೆ ಅಖಿಲಮ್ಮ ದೇವ್ರಿಗೆ ನಮ್ಮಂಥವ್ರ ಮೇಲೆ ಇಷ್ಟು ಕೋಪ? ಹಾಂ, ಏನೋ ಅವು ಗಿಡಗಳು ಹಾಕೊಂಡು ನಾಲ್ಕು ಸಂಪಾದನೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರ ಅಖಿಲಮ್ಮ. ಇವಾಗ ಅದೂ ಇಲ್ದಿರಾಗೋಯ್ತು. ಮನ್ಸಿಗೆ ಯಾಕೋ ಬೇಜಾರಾಗ್ತೈತೆ ಅಖಿಲಮ್ಮ.
ಓ, ಯಾವಾಗ ಬಂದ್ರಮ್ಮ?
ಈಗ ಬಸ್ಸಯ್ಯ ಇವಾಗ ಬಂದ್ರೆ.
ಚೆನ್ನಾಗಿದ್ದೀರಪ್ಪ? ಹ್ಞೂ ಬಸಯ್ಯ, ಚೆನ್ನಾಗಿದ್ದೀರ.
ಅಖಿಲಮ್ಮ, ಕೂತ್ಕೊಂಡಿರಪ್ಪ ಹಂಗೆ. ಪೇಟೆಗೆ ಹೋಗ್ಬಿಟ್ಟು ಒಂದಷ್ಟು ತರಕಾರಿ ಹಾಕೊಂಬತ್ತೀರಿ. ಏನೋ ತರಕಾರಿನ ಮಾರಿ ಜೀವನ ಮಾಡೋಣ ಅಂತ ಅನ್ಕೊಂಡಿದ್ದೀರಿ.
ಯಾವುದು ಬೇಡ, ಸುಮ್ಮನೆ ಇರೋಣ. ಓ, ನೀನು ಅಲ್ಲಿ ಪೇಟೆಗೆ ಹೋಗೋದು, ತರಕಾರಿ ಹಾಕೊಂಬರೋದು, ಇಲ್ಲಿ ಮಾರೋದಂದ್ರೆ ಏನು ಸುಲಭನಾ? ಏನು ನೀವೇನು ವಯಸ್ಸು ಹುಡುಗ್ರು ಅನ್ಕೊಂಬಿಟ್ಟಿದ್ದೀರಾ? ಹಾಂ, ಯಾವುದು ಬೇಡ, ಸುಮ್ಮನೆ ಇರು.
ಇನ್ನೇನೋ ಒಂದು ಜೀವನ ಮಾಡಬೇಕಲ್ಲಮ್ಮ. ಹಾಂ, ಅದಕ್ಕೆ ನೆನ್ನೆ ನೋಡಿದ್ರೆ ಅವರು ನೀರು ಬಿಡಲ್ಲ ಅಂದ್ಬಿಟ್ಟು ಪೈಪುಗಳೆಲ್ಲ ಕಿತ್ತಾಕ್ಬಿಟ್ರಮ್ಮ. ಇನ್ನು ನೀರಿಲ್ಲ ಅಂತಂದರೆ ಹೂಗಿಟ್ಗಳಿರ್ತವೇನಮ್ಮ, ಒಣಗೋತವೆ.
ಅದಕ್ಕೆ ನಾವು ಬಂದಿರೋದು, ಇರೋಣ ದೇವಣ. ಅದಕ್ಕೆ ವಿಜಯ್ ಹೇಳಿದ್ನು, ಅವನಿಗೇನೋ ಕೆಲಸ ಐತಂತೆ, ನೀವು ಹಂಗೆ ಹೋಗ್ಬಿಟ್ಟು ಬರ್ರಮ್ಮ, ಏನೋ ಹಂಗೆ ನೋಡ್ರಿ ಅಂತಂದ. ಅದಕ್ಕೆ ನಾವು ಬೆಳಗ್ಗೆನೇ ಹೊರಟು ಬಂದ್ರೆ ಏನೋ ಒಂದು ದಾರಿ ಮಾಡೋಣ ಕಲ್ದಿರೋಣ. ತರಕಾರಿ ಎಲ್ಲ ಮಾರೋದಂದ್ರೆ ಅಷ್ಟು ಈಸಿನೇನಣ್ಣ? ಹಾಂ, ಏನು ಇದೇನು ಹೋಗ್ಲಿ ದೊಡ್ಡ ಟೌನಾ? ತಡೆಯಪ್ಪ, ತಂದಿ ತರಕಾರಿ ಎಲ್ಲ ಖಾಲಿ ಆಗೋತದೆ ಅನ್ನಕ್ಕ. ಇದು ಅಲ್ಲಿ ಯಾರು ತಕೊಂತಾರಣ್ಣ? ಏನು ಅಮ್ಮಮ್ಮ ಅಂದರು, ನೀವು ತಂದಿರೋ ತರಕಾರಿ ಎಲ್ಲ ಒಂದು ಏಳು ಎಂಟು ಕೆ ಜಿ ಖಾಲಿ ಆಗ್ತದೆ, ಇನ್ನು ಮಿಕ್ಕಿರೋ ತರಕಾರಿ ಎಲ್ಲ ಒಣಗೋಗಿ ಬಾಡೋಗಲ್ಲ. ಹಾಂ, ಏನು ಬೇಡ, ನೀವು ಸುಮ್ಮನೆ ಇರೋಣ.
ಇವಾಗ ಅದು ಬಿಟ್ಟರೆ ಇನ್ನು ನಾವು ಇಲ್ಲ ನಾವು ಕೂಲಿ ನಾಲಿಗೆ ಹೋಗ್ಬೇಕಮ್ಮ. ಏನಮ್ಮ ಮಾಡೋದು? ಎಲ್ಲ ಬೇರೆಯವ್ರ ತೋಟಕ್ಕೆ ಹೋಗಿ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ಬೇಕಷ್ಟೇ.
ಅಣ್ಣ, ಎಲ್ಲದಕ್ಕೂ ಒಂದು ದಾರಿ ಅಂತ ಇರ್ತೈತೆ, ನೀವೇನು ಯೋಚನೆ ಮಾಡಿಬಿಟ್ರಿ, ಸುಮ್ಮನೆ ಇರ್ರಿ.
ಅತ್ತೆ, ಕಾಪಿ ಇಕ್ಕೊಂಬರ್ಲಾ?
ಓ, ನೀನೇನೇನಮ್ಮ ದ್ಯಾವಮ್ಮನ ಸೊಸೆ?
ಹ್ಞೂನಮ್ಮ, ನಾನೇ. ಚೆನ್ನಾಗಿದ್ದೀರಮ್ಮ?
ಹ್ಞೂ, ಚೆನ್ನಾಗಿದ್ದೀರಮ್ಮ. ಮಗು
ಮಲ್ಕೊಂಡವಳಮ್ಮ. ಕಾಪಿ ಏನೇನು ಇಕ್ಕೊಂಬರದ? ಕಾಪಿನ ಟೀನಾ?
ಏನು ಬೇಡಮ್ಮ, ಏನು ಬೇಡ, ಆಮೇಲೆ ನೋಡೋಣ. ಏನೋ ಒಂದು ಕೆಲಸ ಅನ್ಕೊಂಬಂದಿದ್ದೀರಿ, ಫಸ್ಟ್ ಆ ಕೆಲಸ ಆಗ್ಬಿಡ್ಲಿ, ಆಮೇಲೆ ಕಾಫಿ ಟೀ ಎಲ್ಲ. ನಿಮ್ದು ಊಟದ ಮನೆ ಯಾವ್ರಮ್ಮ?
ಇಲ್ಲೇ ಪಕ್ಕದಾಗೇನಮ್ಮ. ಹ್ಞೂ, ನಮ್ಮಪ್ಪನು ಅದೇ ರಾಧಮ್ಮನವಳಲ್ಲ, ಅವ್ರ ತೋಟದಾಗ ಮುಂಚೆ ಕೂಲಿ ಕೆಲಸ ಮಾಡ್ತಾ ಇದ್ನು. ಇವಾಗ ಇಲ್ಲಮ್ಮ, ಎಲ್ಲೋ ಬೇರೆ ಕಡೆ ಪೇಟೆಗೆ ಕೆಲಸ ಮಾಡ್ತಾವನೆ.
ಓ ಹೌದಾ, ನಿಮ್ಮ ಅಮ್ಮನ ಅವಳೇನಮ್ಮ? ಹ್ಞೂ, ಏನು ಬೇಜಾರು ಮಾಡ್ಕೊಂಬೇಡಮ್ಮ, ನಂಗೆ ಗೊತ್ತಾಗಿಲ್ಲ.
ಇರ್ಲಿಲ್ಲಮ್ಮ, ಪರವಾಗಿಲ್ಲ ಪರವಾಗಿಲ್ಲ.
ದೇವಮ್ಮ, ಬಸಯ್ಯ, ಅಣ್ಣ ನಡೀರಿ, ಸಂಗೀತ ಮನೆ ಹತ್ರಕ್ಕೆ ಹಂಗೆ ಹೋಗ್ಬಿಟ್ಟು ಬರೋಣ.
ಏನಕ್ಕಮ್ಮ ಇವಾಗ?
ಅದೇ ಅವ್ರ ತೋಟದಾಗಿಂದಾನೆ ನಿಮ್ಮ ತೋಟಕ್ಕಂಗೆ ನೀರು ಬಿಡ್ಸೋಣ ಅಂತ ದೇವಪ್ಪ.
ಇಲ್ಲಪ್ಪ, ಇಲ್ಲ ಇಲ್ಲ, ಇದಾಗದ ಮಾತು. ಯಾಕಂತಂದರೆ ಇವಾಗ ಅವ್ರ ತೋಟದಾಗಿಂದ ನೀರು ಬರ್ಬೇಕಂದ್ರೆ ಇವರು ನಮ್ಮ ಅತ್ತೆಯವ್ರ ತೋಟದಾಗಿಂದನೇ ನೀರು ಬ ಪೈಪುಗಳು ಹಾಕೊಬೇಕು ನಾವು. ಅದಾಗದ ಮಾತು ಬಿಡಪ್ಪ, ಅವ್ರು ಬಿಡಲ್ಲ, ಮುಂಚೆನೇ ಹೇಳೋರೆ ನಾವು ಬಿಡಲ್ಲ ಅಂತ. ಅದಕ್ಕೆ ನಾವು ಕಲ್ದಿರಾಗೋಗ್ಬಿಟ್ರೆ ಇಲ್ಲ ಅಂತಂದರೆ ರಾಜನ್ ಹೋಗಿ ಕೇಳೋಣ ಅಂತಿದ್ನಿ ನಾನು. ಆಗಲ್ಲ ಅದು.
ನೀನು ನಡಿಯಪ್ಪ, ಹೋಗಿ ಒಂದು ಮಾತು ಕೇಳೋಣ, ಆಮೇಲೆ ಅವ್ರೇನ ಒಪ್ಪಿದ್ರೆ ಏನೋ ಒಂದು ದಾರಿ ಮಾಡೋಣ. ನಡಿ ಬಸಯ್ಯ, ನಡಿ. ದೇವಮ್ಮ ನಡಿಯಮ್ಮ. ಹ್ಞೂ, ನಿಮ್ಮ ಆಸೆ ಯಾಕಪ್ಪ ಬೇಡ ಅನ್ನೋದು? ನಡೀರಿ, ಹೋಗಿ ಕೇಳೋಣ ಒಂದು ಮಾತು.
ಇಲ್ಲ, ನೀವಿಬ್ಬರು ಮಾಡಿದ್ ಸರಿ ಇಲ್ಲಪ್ಪ, ನಂಗೆ ಯಾಕೋ ಸರಿ ಅನಿಸಿಲ್ಲ. ಏನೋ ಇನ್ನೊಂದು ಮಗು ಇದ್ದಿದ್ರೆ ಏನೋ ಬಿಡ್ತಾಯಿತ್ತು. ಹಾಂ.
ಅಣ್ಣ, ಇವಾಗ ಬಬ್ಲು ಅವನೇ, ಜ್ಯೋತಿ ಅವಳೆ, ಇನ್ನೇನು ಬೇಕಣ್ಣ? ಹಾಂ, ಒಂದು ಹೆಣ್ಣು ಒಂದು ಗಂಡು ಸಾಕಣ್ಣ, ಸಾಕು ಸಾಕು, ಏನು ಬೇಡ, ನೀವು ಸುಮ್ಮನೆ ಇರೋಣ.
ಏನೋ ಹೋಗಪ್ಪ, ಇವಾಗಿನ ಹುಡುಗರು ನಮ್ಮ ಮಾತೇ ಕೇಳಲ್ಲ.
ಅತ್ತೆ ಬನ್ರಿ ಬನ್ರಿ.
ಓ ಬಾಮ್ಮ ಬಾ, ಹಾಸ್ಪಿಟ್ಲಿಂದ ಹಂಗೆ ಹೊರಟ್ಬಿಟ್ಟಂತಲ್ಲಮ್ಮ, ಮನೆಗೆ ಬರ್ಬೇಕಾಗಿತ್ತಾನೆ?
ಇಲ್ಲಣ್ಣ, ಅಷ್ಟು ಕೆಲಸ ಇತ್ತು, ಅದಕ್ಕೆ ಮನ್ಕೋದೆ. ಎಲ್ಲಣ್ಣ ಸಂಗೀತ?
ಮಲ್ಕೊಂಡವಳೆ, ಬನ್ರಿ ಒಳಗಡೆ ಬನ್ರಿ. ಓಹೋ, ಏನು ಇವತ್ತು? ಹಾಂ, ಎಲ್ಲರೂ ಒಂದೇ ಕಿತ್ತ ನಮ್ಮ ಮನೆಗೆ ಬಂದುಬಿಟ್ಟಿದ್ದೀರಾ? ಏನೋ ಇವತ್ತು ಹಬ್ಬ ಮಾಡೇಬೇಕಪ್ಪ, ನಾವು ಒಬ್ಬಟ್ಟೂಟ ಮಾಡೇಬೇಕು. ಅಯ್ಯೋ, ನಿನ್ನ ಬಾಯಿ ಮಾತೇ ಸಾಕು ಹೇಳಪ್ಪ, ನಿನ್ನ ಬಾಯಿ ಮಾತೇ ಸಾಕು ನಮ್ಕ.
ಏ ದೇವ್ಗ ಕೂತ್ಕೊಳ್ಳಲ್ಲೇ, ದೇವಮ್ಮ ಕೂತ್ಕಮ್ಮ, ಬಾಪ ಶಂಕರಪ್ಪ, ಬಸಯ್ಯ ಬಾ.
ಬಬ್ಲು ಎತ್ತದನಪ್ಪ?
ಬಬ್ಲುನು ಸಂಗೀತ ಮಲ್ಕೊಂಡವ್ರತ್ತೆ, ಎಬ್ಬಿಸ್ಲಾ?
ಬೇಡ ಬೇಡ, ಏನು ಬೇಡ.
ಏನಪ್ಪ ಶಂಕರಪ್ಪ, ಇದಕ್ಕಿದ್ದಂಗೆ ಎಲ್ಲ ಬಂದ್ಬಿಟ್ಟಿದ್ದೀರಾ, ಏನು ವಿಷಯ?
ಏನೂ ಇಲ್ಲಪ್ಪ, ನೀನೇನೋ ಒಂದು ಸಹಾಯ ಕೇಳಬೇಕು ಅಂತ ಬಂದರೆ ಅದಕ್ಕೆ ನೀವೇನಂತೀರೋ ಅಂತ.
ಕೇಳಪ್ಪ, ಕೇಳು ಕೇಳು, ಆಗೋದಾದ್ರೆ ಆಗೋಣ ಅಂತ ಆತದೆ ಅಂತ ಹೇಳೋಣ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳೋಣ. ಅದೇನೋ ಕೇಳ್ಬಿಡ್ಬೇಕು, ಮುಂಚಾಗಿ ಇಟ್ಕೊಂಡು ಕುಡ್ದು.
ಏನು ಇಲ್ಲಣ್ಣ, ನಿಮ್ಮ ತೋಟದ ನೀರು ನಮ್ಮ ದ್ಯಾವಮ್ಮನವ್ರ ತೋಟಕ್ಕೆ ಏನಾರ ಬಿಟ್ಕೊಡ್ತೀರೇನೋ ಅಂತ.
ಅಲ್ಲೇ ಪಕ್ಕದಾಗ ಅವ್ರು ಬಿಟ್ಟಿದ್ರಲ್ಲ ದೇವಣ್ಣ, ಅವ್ರು ಬಿಡ್ತಾ ಇದ್ರಲ್ಲಣ್ಣ, ಇವಾಗ ಏನಾಯ್ತು? ನಾವಿನ್ನ ನೀರು ಬಿಡಲ್ಲ ಅಂತ ಹೇಳ್ಬಿಟ್ಟು ಪೈಪ್ಗಳು ಕಿತ್ತು ಬಿಸಾಕ್ಬಿಟ್ರಪ್ಪ ಅವರಿಬ್ರು ಹೆಂಗಸ್ರು. ಅದಕ್ಕೆ ನಾವು ಕಲ್ದಿರಾಗ ಹೋಗ್ಬಿಟ್ರೆ ಇನ್ಯಾಕೆ ಅಂದ್ಬಿಟ್ಟು ಅದೇ ಚೇರ್ಮನ್ ಬಂದವನೆಲ್ಲ ಬೆಂಗಳೂರಿಂದ, ಅವ್ರೇನೋ ವಾರಕ್ಕೆ ತಗೊಂಡವ್ರಂತೆ ಅವ್ರ ತೋಟನ, ಜಯಮ್ಮನವ್ರ ತೋಟನ. ಅದಕ್ಕೆ ನಾವು ಇನ್ನೇನು ಮಾತಾಡೋಕೆ ಹೋಗಿಲ್ಲಪ್ಪ, ಕಲ್ದಿರ ಮನೆಗೆ ಬಂದ್ಬಿಟ್ರೆ.
ಹೌದೇನೋ, ಚೇರ್ಮನ್ ಬಂದ್ಬಿಟ್ಟವನೇನೋ?
ಹ್ಞೂ, ಆವಾಗ ಒಂದು ಆರು ತಿಂಗಳಾಯ್ತು ಅಂತಲ್ಲಪ್ಪ ಬಂದು, ಅದೇ ನಿಮ್ಮ ಕಣ್ಣು ಕಾಣಿಸಿಲ್ಲ.
ಓ ಇಲ್ಲ ಇಲ್ಲ, ಆರು ತಿಂಗಳೇನಾಗಿಲ್ಲ, ಎಲ್ಲ ಒಂದು ವಾರ ಹದಿನೈದು ದಿವಸ ಆಗಿರ್ಬೋದು.
ಇವಾಗ ಏನಣ್ಣ? ಏನಪ್ಪ ಏನಂತೀಯ ರಾಜಪ್ಪ? ನೀರನ್ನು ಬಿಡಕ್ಕಾಗ್ತದ ಏನು?
ಅಯ್ಯೋ ಅಷ್ಟೇ ತಾನೇ ಅಮ್ಮ, ಬಕ್ಸಿ ಬಂಗಾರ ಕೇಳಿದ್ರು ಕೊಡ್ತಾ ಇದ್ರೆ ನೀರು ತಾನೇ, ದ್ಯಾವಪ್ಪನ್ಕಿಲ್ಲ ಅಂತೀನೇನಮ್ಮ? ಹಾಂ ಕೊಡ್ತೀನಿ ನಡಿಯಮ್ಮ, ಏನೋ ಅದೆಷ್ಟು ನೀರು ಬಳಸ್ಕೊಂತಾನೋ ಬಳಸ್ಕೊಂಡ್ಲೆ, ಆ ಹೂ ಗಿಡಕ್ಕೆ ತಾನೇ.
ನಾವು ನೀರಿನ ವ್ಯವಸ್ಥೆ ಮಾಡ್ಕೊಡ್ತೀರಿ, ಅಲ್ಲಿವರೆಗೂ ಒಂದರಷ್ಟು ನೀವು ಸಹಾಯ ಮಾಡಿದ್ರೆ ಒಳ್ಳೇದಂತಣ್ಣ. ನೀರಿನ ವ್ಯವಸ್ಥೆ ಮಾಡಬೇಕು ಹಿಂಗೆ ರಷ್ಟು ಬಾದಿಗಳು ಒಂದು ಮೂರ್ನಾಲ್ಕು ತಿಂಗಳು ಅಷ್ಟೇ, ಅಲ್ಲಿವರೆಗೂ ಹಂಗೆ ಏನೋ ಒಂದು ಸಹಾಯ ಮಾಡೋಣ.
ಅಖಿಲಮ್ಮ, ಇದೆಲ್ಲ ಆಗದ ಮಾತಮ್ಮ, ನಾನು ಮನೆಗೆ ಹೇಳಿಲ್ಲ ನಿಂಕ. ಪೈಪುಗಳು ಬರ್ಬೇಕಾದ್ರೆ ಅವರು ತೋಟದಾಗಿಂದ, ನಮ್ಮ ಅತ್ತೆಯವ್ರ ತೋಟದಾಗಿಂದನೇ ಪೈಪುಗಳು ಬರಬೇಕು, ಅವರು ಬಿಡಲ್ಲಮ್ಮ ನಮ್ಗೆ ನೀರು.
ನೋ ದ್ಯಾವಣ್ಣ, ಅದೇನೋ ಅವ್ರ ತೋಟ ಒಂದೇನೇನು ಇರೋದು? ಹಾಂ, ಹಿಂಗೆ ಕೆಳಗಿನ ತೋಟ ಇವ್ರದೈತಲ್ಲ, ಅದು ಯಾರ್ದದ? ವಾಟರ್ ಮ್ಯಾನ್ದು ಖಾಲಿ ಬಿಡು, ಅದ್ರಾಗಿಂದ ತಕ ನಡಿಯೋಣ ನೋವು. ಓ, ನೀನು ಹಿಂಗೆಲ್ಲ ಅನ್ಕೊಂಡಿದ್ರೆ ಅಷ್ಟೇ ನಾ ಜೀವನ ಮಾಡೋದು ಕಷ್ಟ ಐತೆ. ಏನೋ ಒಂದು ಎರಡು ಪೈಪ್ ಎಕ್ಸ್ಟ್ರಾ ಬೀಳ್ತಾವಷ್ಟೇ, ನಡಿಯೋಣ ತಕ ನಡಿಯೋಣ, ನಾನೇ ಅಲ್ಲಿ ಮುಂದೆ ನೀನು ಸಗಿಸ್ತೀನಿ. ಯಾರೇನು ಮಾತಾಡೋದು ಏನೋ, ಅವ್ರ ತೋಟ ಇಲ್ದಿದ್ರೆ ನಾವೇನು ಜೀವನನೇ ಮಾಡಲ್ಲ, ಅವ್ರದ್ದೊಬ್ರದ್ದೇ ನನ್ನ ಜಮೀನು.
ತಿರ್ಗಾ ಏನನ್ನ ತೊಂದರೆ ಮಾಡ್ತಾರೆ ಅಂತಪ್ಪ ರಾಜಪ್ಪ, ಅದಕ್ಕೆ ದಿಗ್ಲು.
ಏನು ತೊಂದರೆ ಮಾಡ್ತಾರೆ ನಡಿಯೋಕ, ನಾವಿದ್ರೆ ನಡಿಯೋಕ ಮಾತಾಡ್ತೀರಾ, ನೀವು ಯಾಕೆ ತಿಗ್ಲು ಬೀಳ್ತೀರಾ?
ಏನೋ ಹಂಗೆ ನೋಡಪ್ಪ ರಾಜ, ನಿನ್ನೇ ನಂಬ್ಕೊಂಡು ನಾವು ಬೆಂಗಳೂರಿಂದ ಇಲ್ಲಿ ಗಂಟ ಬಂದಿದ್ದೀರಪ್ಪ. ಇವತ್ತೇನೋ ನೀನು ಇಲ್ಲ ಅಂದಿದ್ರೆ ನಮ್ಗೆ ಬಲೆ ಬೇಜಾರಾಗುತ್ತಪ್ಪ.
ಅತ್ತೆ, ದ್ಯಾವಕ್ಕನೂ ದ್ಯಾವಣ್ಣನ ನೀವು ನೆನ್ನೆ ಮನೆಯಿಂದ ನೋಡ್ತಾ ಇದ್ದೀರಿ, ನಾವು ಹುಟ್ಟಿದಾಗಿಂದ ನೋಡ್ತಾ ಇದ್ದೀರಿ, ಅವ್ರು ಏನು ಅಂತ ನಮಗೆ ಗೊತ್ತು. ಅವ್ರಿಗೆ ಸಹಾಯ ಮಾಡಲ್ಲ ಅಂತೀರಾ ನಾವು? ಹಾಂ.
ಏನಿಲ್ಲಪ್ಪ, ಇವಾಗ ಆ, ಬೇರೆ ಕಡೆಯಿಂದನೇ ಪೈಪುಗಳು ತಕೊಂಬೋದು. ಆದರೆ ಒಡೆದಾಕೋದು, ಹಾಳು ಮಾಡೋದು ಎಲ್ಲ ಮಾಡಿದ್ರೆ ನಾವೇನಪ್ಪ ಮಾಡೋದು? ತಿರ್ಗಾ ತಿರ್ಗಾ ನಮ್ಮ ಮೇಲೆ ಜಗಳಕ್ಕೆ ಬಂದರೆ.
ನಾವು ಆವಾಗಿನ ಹೇಳಿಲ್ಲೇನಮ್ಮ? ಹಾಂ, ನಾವಿದ್ದೀರಿ ಅಂತ. ನೀನೇನು ದಿಗ್ಲು ಬೀಳ್ಬೇಡ, ಸುಮ್ಮನೆ ಇರು, ನಾವಿದ್ದೀರಿ.
ಹ್ಞೂ, ಏನೋ ಮಾಡ್ರಪ್ಪ, ಏನೋ ಇದೊಂದು ಸಹಾಯ ಮಾಡಿಕೊಡ್ರಪ್ಪ. ಒಂದೆರಡು ದಿವಸ ಬಾಧೆ ಆಗ್ತದೆ, ಮುಂದೆ ನೋಡೋಣ ದೇವ್ರವನೇ ಏನು ದಾರಿ ತೋರಿಸ್ತಾನೋ. ಇವಾಗ ಪ್ಲಾಸ್ಟಿಕ್ ಪೈಪ್ಗಳು ಹಾಕಿದ್ರೆ ಒಡೆದಾಕ್ತಾರೆ ಅಂತ ತಾನೇ ನಿಮ್ಗೆ ದಿಗ್ಲು? ಕಬ್ಬಿಣ ಪೈಪ್ಗಳು ಹಾಕ್ಬಿಡೋಣ ಬಿಡ್ರಿ. ಕಬ್ಬಿಣ ಪೈಪ್ಗಳು ಏನು ಅಷ್ಟು ದಪ್ಪ ಪೈಪ್ ಬರಲ್ಲಲ್ಲಪ್ಪ, ಪ್ಲಾಸ್ಟಿಕ್ ಆದರೆ ದಪ್ಪ ಇರ್ತವೆ, ಅವೇ ಹಾಕ್ಬಿಡೋಣ.
ಒಂದು ಮೂರು ಎರಡು ಅಡಿ ಎರಡೂವರೆ ಅಡಿ ಒಳಕ್ಕೆ ಅಗಿದ್ರೆ ಯಾರೇನು ಮಾಡ್ತಾರೆ ಬಿಡು ಬಸಯ್ಯ, ಯಾರೇನು ಮಾಡಲ್ಲ. ಹೆಂಗೂ ನೀವು ತೋಟದ ಹತ್ರನೇ ಇರ್ತೀರಲ್ಲ, ಯಾರೇನು ಮಾಡ್ತಾರೆ?
ಹ್ಞೂ ಸರಪ್ಪ, ಹೆಂಗೋ ಇವಾಗ ನಮ್ಗಷ್ಟು ಧೈರ್ಯ ಬಂತಪ್ಪ, ನೀವನ ಸಹಾಯಕ್ಕಿದ್ರಲ್ಲ ಅಂತ. ಏನೋ ಹಂಗೆ ನೋಡ್ರಪ್ಪ ಪಾಪ, ಅವ್ರಿಗೊಂದು ಸಹಾಯ ಮಾಡಿಕೊಡ್ರಿ. ನಾವು ಮಾಡ್ಕೊಡ್ತೀರಿ ಬಿಡ್ರಿ ಮವ, ನೀವೇನು ಯೋಚನೆ ಮಾಡಿಬಿಡ್ರಿ, ನಾವಿದ್ದೀರಿ. ದ್ಯಾವಕ್ಕನೋ ದ್ಯಾವಣಿಗೆ ಏನೇ ತೊಂದರೆ ಆದರೂ ಆ ಜವಾಬ್ದಾರಿ ನಮ್ಮದು, ನಾವು ನೋಡ್ಕೊಂತೀರಿ.
ಹ್ಞೂ ಸರಿನಪ್ಪ.
ಅಖಿಲಮ್ಮ ಅಜ್ಜಿ ಯಾವಾಗ ಬಂದಿರೋದು? ನಾನು ಮುಖನೇ ನಿದ್ದೆ ಮಾಡುತ್ತಿದ್ದೀನಿ. ಯಾವಾಗ ಬಂದಿರುತ್ತಾತ?
ನಾವಾ ಇವಾಗ ಬಂದ್ರಮ್ಮ. ಮಲ್ಕೊಂಡಿದ್ದ ನೀನು?
ಹ್ಞೂ, ಮಕ್ಕಳಿದ್ದೀನಿ. ಅಖಿಲಮ್ಮ ಅಜ್ಜಿ, ದಾಳು ದಾಳು ಅಜ್ಜಿ ಇಲ್ಲ, ಅವ್ರ ಮನೆಗೆ ಇನ್ನೊಂದು ಪಿಳ್ಳಿ ಪಾಪ ಬಂದೈತೆ, ನಾನು ನೋಡಿದ್ನೆ.
ಓ ಹೌದಾ, ಹೋಗಿದ್ದ ನೀನು?
ಹ್ಞೂ, ಹೋಯ್ದೆ. ಅಜ್ಜಿ, ಜಾನು ಏಮತ್ತ ಇಲ್ಲು?
ಜಾನುನಾ ಬಬ್ಲು ಬಬ್ಲು ಅಂತ ಕೂಗ್ತಾ ಇದ್ಲು. ಇವಾಗ ಬರಲ್ಲ ನೀನು?
ತನಿದ ಅಮ್ಮ ಬಂದಾಗ ಬರ್ತೀನಿ ಅಜ್ಜಿ, ಬರ್ತೀನಿ ನಾನು.
ಇವಾಗ ನನ್ನ ಜೊತೆಗೆ ಬರಲ್ಲ?
ಬರಲ್ಲ ನಾನು. ತಂದಿತ ಅಮ್ಮ ಇಲ್ಲೇ ಇರೋದು, ನಾನು ಇಲ್ಲೇ ಇರ್ತೀನಿ.
ಜ್ಯೋತಿ ಅಕ್ಕ ಇಲ್ಲಿ?
ಜ್ಯೋತಿ ಅಕ್ಕ ಇವಾಗ ಇತ್ರಿಕ ಹೋಗೋಳೆ. ಜ್ಯೋತಕ್ಕ ಇನ್ ಸ್ವಲ್ಪ ದಿನ ಆಮೇಲೆ ಕಾಲೇಜ್ಗೆ ಹೋಗೋದು ಅಜ್ಜಿ, ಕಾಲೇಜ್ಗೆ ಹೋಗೋದು.
ಓಹೋ, ನಿಮ್ಮ ಜ್ಯೋತಿ ಅಕ್ಕನ ಕಾಲೇಜ್ ಗೊತ್ತಲ್ಲ?
ಹ್ಞೂ ತಾತ, ಕಾಲೇಜ್ಗೆ ಹೋದು ಅಕ್ಕ.
ದೇವಣ್ಣ ನಡಿಯೋಣ, ನಡೀರಿ ತೋಟದತ್ರಕ್ಕೆ ಹೋಗೋಣ. ಇನ್ಯಾಕ ಯಾರ್ಕನ ಒಂದಿಬ್ಬರನ್ನ ಕರ್ಕೊಂಡೋಗಿ ಅಗಸ್ಬಿಟ್ಟು ಹಂಗೆ ಪೈಪ್ ಎಳ್ಸೋದು ನಡಿಯೋಣ. ಹಳೆ ಪೈಪುಗಳು ಎಷ್ಟವಣ್ಣ? ಎಲ್ಲ ಒಂದು ಆರು ಪೈಪ್ ಇರಬೇಕಪ್ಪ. ಅವ್ರಿಗೆ ತೋಟದಕ್ಕ ನಾಲ್ಕು ಪೈಪ್ ಹಾಕಿದ್ರೆ ಇನ್ನೊಂದು ಎರಡು ಪೈಪು ಅಲ್ಲೇ ಇದು ಶೆಡ್ ಹತ್ರ ಇರಬೇಕು.
ನಮ್ಮ ಹತ್ರ ಒಂದು ನಾಲ್ಕೈದು ಪೈಪವೆ, ನಡೀರಪ್ಪ, ಹೋಗಿ ನಡೀರಿ.